Bagalkot ಜಿಲ್ಲೆಯ ಇಳಕಲ್ ತಾಲೂಕಿನ ಕೃಷ್ಣಾಪುರ ಗ್ರಾಮದಲ್ಲಿ ಸಿಡಿಲಿನ ಹೊಡೆತಕ್ಕೆ ಹಲವು ಗಿಡ ಮರಗಳು ಭಸ್ಮ. ವರದಿ ಅಜೀಂ ಅಕ್ಕಿ.
ಇವ್ರ ಹೆಸರು ನೋಡ್ರಿ ಅಶೋಕ್ ಮೇರಾಕರ್ ಅಂತ, ಕೃಷ್ಣಾಪುರ ಗ್ರಾಮದವರು. ಇವ್ರ ಹೊಲ ಏನ್ರಿ ಊರಿಗೆ ಒಂದಿ ಕಾಸಿನ ಹೊಲ ಇರೋದು, ಪಕ್ಕದಲ್ಲೇ ಮನಿ ಇರೋದು. ಇಲ್ಲಿಂದನ ಕೃಷ್ಣಾಪುರ ಗ್ರಾಮ ಚಾಲೂ ಆಗುತ್ತ. ಮೂರುವರೆ ಗಂಟೆಗೆ ಏನ್ರಿ ಮಳೆ ಗಾಳಿ ಚಾಲೂ ಆಯ್ತು. ಮಳೆ ಗಾಳಿ ಚಾಲೂ ಆಯ್ತು, ಎಲ್ಲರೂ ಮನೆ ಒಳಗೆ ಸೇರ್ಕೊಂಡ್ವಿ. ಗುಡುಗು ಸಿಡ್ಲು ಮಿಂಚು ಬರಾಕತ್ತಿತ್ತು. ಮೂರುವರೆ ಮೇಲೆ ಏನ್ರಿ ಸಿಡ್ಲು ಬಡಿತು. ಆ ಸಿಡ್ಲು ಬಡಿಯನ ಎಲ್ಲರೂ ಬೆಚ್ಚ ಬಿದ್ರಿ. ಇಲ್ಲಿರುವಂತ ಜನ ಮನೆಯೊಳಗನ ಅಷ್ಟು ದೊಡ್ಡ ದೊಡ್ಡ ಪ್ರಮಾಣದ ಶಬ್ದ ಆಯ್ತು. ಹೊರಗಡೆ ಬಂದ್ ನೋಡಿದ್ರೆ ಏನ್ರಿ ಈಗ ಈ ಹುಂಚೆ ಮರಕ ಸಿಡ್ಲು ಬಡದೇನ್ರಿ ಬೆಂಕಿ ಹತ್ತಿತ್ತು. ಈ ಗಿಡದ ಕೆಳಗೆಲ್ಲ ಇಲ್ಲಿದಾವ ನೋಡಿ, ಎಲ್ಲ ಫುಲ್ ತೊಗರಿ ಕಟ್ಟಿಗೆ ಜಾಲಿ ಕಟ್ಟಿಗೆ ಇದ್ವು. ಹುಂಚೆ ಮರಕ್ಕೆ ಏನ್ರಿ ಬೆಂಕಿ ಹತ್ತಿ ಎಲ್ಲ ಸುಟ್ಕೊಂಡ್ ಹೋತು, ಮರ ಸುಟ್ಟು ಹೋತು.
ಹಾಗೆ ಇಲ್ಲೇ ಬಾಜು ಹಸುಗಳು ಅದಾವ.
ಒಂದ್ ಐದಾರು ಟ್ರಿಪ್ ಕಟ್ಟಿಗೆ ಇದ್ವಿ ಇಲ್ಲಿ, ಜಾಲಿ ಕಟ್ಟಿಗೆ, ಬೇವಿನ ಮರದ ಕಟ್ಟಿಗೆ ಏನ್ರಿ ಎಲ್ಲಾ ಇದ್ವು.
ಬಂಡಿ
ಇಲ್ಲೇ ಕೆಳಗಡೆ ಬಂಡಿ ಇತ್ತು ಒಂದು. ಅದೇನ್ರಿ ಇವ್ರು ರಂಗನಗೌಡ ಮೇರಾಕರ್ ಅನ್ನೋರ್ ಏನ್ರಿ ಎಳದ್ ಕಾಸಿ ಬಂಡಿ ಉಳಿಸಿದ್ರು ರೈತರದು. ಅದಾದ ತಕ್ಷಣ ಇಲ್ಲಿ ಈ ಕಡೆ ನೋಡ್ರಿ, ಈ ಕಡೆ ದನ ಕರುಗಳು ಇದ್ವು, ಆಕಳಿದ್ದಾವ, ಆಡಿದ್ದಾವ, ಅವಕ್ಕೇನು ತೊಂದ್ರೆ ಆಗ್ಲಿಲ್ಲ. ಸ್ವಲ್ಪ ಇದೇ ಸಿಡ್ಲಿ ಏನ್ರಿ ಆ ಕಡೆ ಬಿಡ್ದಿದ್ರ ಅವೆಲ್ಲ ಲುಕ್ಸಾನ್ ಆಗ್ತಿದ್ವು. ಅದಾದ ತಕ್ಷಣ ಇಲ್ಲಿ ಹೊಲದಲ್ಲಿ ಮನಿ ಇದ್ದಾವ ಎರಡ್ ಮೂರು. ಇಲ್ಲೆಲ್ಲಾ ಹುಡುಗರು ಆಟ ಆಡ್ತಿದ್ರು ಹೊರಗಡೆ, ಮಳೆ ಬರುವಾಗನು ಆಟ ಆಡ್ತಾ ಇದ್ರು. ಆದ್ರೆ ಯಾರಿಗೇನು ತೊಂದ್ರೆ ಆಗಿಲ್ಲ. ಇಷ್ಟೆಲ್ಲ ಆಗಿ ಹೋಗೈತಿ. ಅವ್ರಿಗೆ ಏನ್ರಿ ರೈತರು ಅವರು ಹೊರಗಡೆ ಇದ್ರು, ಅವ್ರಿಗೆ ಸಿಡ್ಲಿನಿಂದ ಯಾವ್ದು ತೊಂದ್ರೆ ಆಗಿಲ್ಲ. ದೇವ್ರ ಪುಣ್ಯಲಿಂದ ಅವರು ಬಚಾವಾದ್ರು, ಯಾವ್ದೇ ಆದ ಪ್ರಾಬ್ಲಮ್ ಆಗಿಲ್ಲ. ಏನ್ರಿ ಮರ ಒಂದು ಲುಕ್ಸಾನ್ ಆಗೈತಿ, ಮತ್ತೇನು ಕಟ್ಟಿಗೆಗಳು ಮತ್ತೇನ್ರಿ ಹೊರಗಿರುವಂತ ಸ್ವಲ್ಪ ಪಾತ್ರೆ ಸಾಮಾನುಗಳು ಬ್ಯಾರಲ್ಗಳು ಲುಕ್ಸಾನ್ ಆಗ್ಯಾವ.
ಬ್ಯಾರಲ್ ಅವು.
ಇದನ್ ಬಿಟ್ರೆ ಮತ್ತೇನಾಗಿಲ್ಲ.
ನೋಡ, ಇಷ್ಟುದ್ದ ಬಂದ್ಬಿಟ್ಟೆ. ಅಡ್ಡ ಮನೆ ಇಲ್ಲಿ ಬಂದಾಗ ಆಗ್ಬಿಟ್ಟಿ, ಮುಂದೆ ಇಷ್ಟುದ್ದ ನಿಂತಾಗ ಆಗ್ಬಿಟ್ಟೆ. ಬರೇ ಕೆಂಡನ ಒಳಗ್ ಓಡಿ ಹೋಗ್ಬಿಟ್ಟೆ, ಒಳಗ್ ಬರ್ಲಿಲ್ಲ ಅದು. ಹೋತ್ ನನ್ ಜನ್ಮ ನಾನು. ಜೆ ಸಿ ಬಿ ಫೋನ್ ಹಚ್ಚ.
ಬರ್ರ ಜೆ ಸಿ ಬಿ ಎಲ್ಲಿ ಬರ್ತದ? ಬಕೆಟ್ ಆಡಲ್ಲ ಅದು. ಇದ್ರ ಎಲ್ಲಿ ಹಚ್ಚಿ ಬರ್ತಂತೀನಿ ಜೆ ಸಿ ಬಿ ಕಿತ್ತೀವಲ್ಲ. ಆ ಫೋನ್ ಹಚ್ಚದ್ ಯಾರ ರಾಮಗ? ಮನಿಗೇನ್ ಬರ್ತ?
ಅವು ಕಟ್ಟಿಗೆ ತಗೊಳಕ್ ಪ್ರಯತ್ನ ಗ್ರಾಮದ ಯುವಕ ರಮೇಶ್ ಬಾಳ್ಕೋಟೆ ಅವರು ಎರಡು ಬೇರಲ್ ನೀರನ್ನು ಖಾಲಿ ಮಾಡಿದ್ರು ಸಹ.
ನೀರ್ ಎಲ್ಲಿ ನೀರು ಹಾಕವಲ್ಲೇ ನಿನಗೆ.
ತೋಮ ಇಲ್ಲೇ ತೋ. ಏ ಈ ನೀನ್ ಇದು ನೀನು ಶಾಣೆ ತಗೊಂಡ್ ಹೋಗ್ತಾನೆ ಒಂದ್ ಚಮ್ ನೀರ್ ಹಾಕಿದ್ದ ಹೋಗೋಣ ಅದಕ್ಕೆ.
ಅಶಪ್ ಉಳ್ದೈತ್ಲೆ, ಅಶಪ್ ಉಳ್ದೈತ್ ದೊಡ್ಡ ಕಮಾಯ ಅವ.
ಯಾಕ್ರಿ?
ಉಳ್ದದ್ ಕಮಾಯ ಒಂದು ಬೆಸಿಕೆ ಸಾಯ್ಬೇಕವ, ಯಾಕ ಅದು ಅರಿವಿಲ್ಲ ಅವಳಿಗೆ. ತಗೊಂಡಾಗ ಆಕಳಾರ ಸತ್ತಿರ್ಬೇಕು, ಅಶಪರ ಸತ್ತಿರ್ಬೇಕು ನೋಡನ್ ನಾನು. ಇದು ಇಟ್ಟು ಕಾಣುವಲ್ದಿದ್ ಏನು?
ಈ ವಾಗಿನ ಬಂದಿರ.